ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ Police ಠಾಣಾ ವ್ಯಾಪ್ತಿಯಲ್ಲಿ ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನವೆಂಬರ್ ಇಪ್ಪತ್ತೆಂಟರಂದು ಹಲವು ಮೊಬೈಲ್ಗಳ ಕಳ್ಳತನ ನಡೆದಿದ್ದು, ಸುಮಾರು ಮೂರು ಕೋಟಿ ಬೆಲೆ ಬಾಳುವಂತಹ ಮೊಬೈಲ್ಗಳಾಗಿರ್ತವೆ. ರೆಡ್ಮಿ, ಪೋಕೋ ಸೇರಿದಂತೆ ಹಲವು ಕಂಪನಿಗಳಿಗೆ ಸೇರಿದ ಮೊಬೈಲ್ಗಳನ್ನು ಸಾಗಿಸುತ್ತಿದ್ದ ಕಂಟೈನ್ ಕಂಟೈನರ್ನಿಂದ ಮೊಬೈಲ್ಗಳ ಕಳ್ಳತನ ನಡೆದಿರುತ್ತೆ. ಇನ್ನು ಈ ಪ್ರಕರಣವನ್ನು ಪೊ ಪೆರೇಸಂದ್ರ ಪೊಲೀಸರು ದಾಖಲಿಸಿಕೊಂಡು ಇದಕ್ಕೆ ಸಂಬಂಧಪಟ್ಟಂತೆ ಎಸ್ ಪಿ ಅವರ ನೇತೃತ್ವದಲ್ಲಿ ವಿಶೇಷ ತಂಡವನ್ನು ರಚನೆ ಮಾಡಲಾಗಿರುತ್ತೆ. ಈ ತಂಡವು ಕೊನೆಗೂ ಈ ಪ್ರಕರಣವನ್ನು ಭೇದಿಸಿದ್ದು, ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಇದರ ಕುರಿತು ಮಾಹಿತಿಯನ್ನು ಕಲೆ ಹಾಕಿ ಏಳು ಮಂದಿಯನ್ನು ದಸ್ತಗಿರಿಗೆ ಪಡೆದು ಅವರಿಂದ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಅವರು ದೇಶದ ವಿವಿಧ ರಾಜ್ಯಗಳಿಗೆ ಮೊಬೈಲ್ಗಳನ್ನು ಬಿಡಿ ಬಿಡಿಯಾಗಿ ಮಾರಾಟ ಮಾಡಿರುವ ಪ್ರಕರಣ ಕೂಡ ಬೆಳಕಿಗೆ ಬಂದಿರುತ್ತೆ. ಇದರಲ್ಲಿ ರಾಹುಲ್, ಇಮ್ರಾನ್, ಮೊಹಮ್ಮದ್ ಮುಸ್ತಾಫಾ, ಅನುರೂಪ್ ರಾಯ್, ಅಭಿಜಿತ್ ಪೌಲ್, ಸಕ್ರುಲ್ಲಾ, ಯೂಸಫ್ ಖಾನ್ ಇವರನ್ನು ದಸ್ತಗಿರಿ ಪಡೆದು ಇವರು ಕಳ್ಳತನ ಮಾಡಿದ ಕುರಿತು ಬಾಯಿ ಬಿಚ್ಚಿದ್ದು, ಈ ಬಗ್ಗೆ ಕುಶ್ ಎಸ್ ಪಿ ಕುಶಾಲ್ ಚೌಕ್ಸೆ ಅವರು ಮಾಹಿತಿ ನೀಡಿದ್ದಾರೆ.
ಅವಕಾಶ ಇದೆಯಾ ಸರ್ ಅದು?
ಆ, ನೋಡಿ, ಅವರಿಗೆ ಟಿ ಎ ಡಿ ಎ ಇಂದ ಮತ್ತೆ ಟಿಕೆಟ್ಸ್ ಇಂದ ಕ್ಲೇಮ್ ಮಾಡಕ್ಕೆ ಎಷ್ಟು ಆಗುತ್ತೆ ಅದು ಡೆಫಿನೆಟ್ಲಿ ಎಲ್ಲ ನಾವು ಕ್ಲೇಮ್ ಮಾಡ್ತೀವಿ. ಜೊತೆಗೆ ರಿವಾರ್ಡ್ ಬಗ್ಗೆ ಕೂಡ ಟ್ರೈ ಮಾಡ್ತೀವಿ. ಸೊ ಡೆಫಿನೆಟ್ಲಿ ನಾವು ಎಲ್ಲ ಆ, ಈ ತರ ಅವರದು ಖರ್ಚ ಏನಾಗಿದೆ ಅದನ್ನು ಪೂರ್ತಿ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಸರ್, ತನಿಖೆಗೆ ಎಷ್ಟು ಖರ್ಚಾಗಿದೆ ಸರ್ ಅಂದಾಜು?
ಅದು ಈಗ ಕೂಡ ನಾವು ನೋಡ್ತಾ ಇದ್ದೀವಿ. ಸಿನ್ಸ್ ಫೈವ್ ಸಿಕ್ಸ್ ಟೈಮ್ಸ್ ಹೋಗಿದ್ದಾರೆ ನಮ್ಮ ಟೀಮ್, ಮತ್ತೆ ಬೇರೆ ಬೇರೆ ಸ್ಟೇಟ್ಸ್ಗೆ ಕೂಡ ಹೋಗಿದೆ, ಕಲ್ಕತ್ತಾ, ಚೆನ್ನೈ, ಆ, ಹರಿಯಾಣ, ದಿಲ್ಲಿ, ರಾಜಸ್ಥಾನ್. ತೋ ನೋಡ್ತಾ ಇದ್ದೀವಿ. ಡೆಫಿನೆಟ್ಲಿ ಎಲ್ಲ ಆ, ನಮ್ಮ ಡಿಪಾರ್ಟ್ಮೆಂಟ್ ರೂಲ್ಸ್ ಪ್ರಕಾರ, T A D A rules ಪ್ರಕಾರ ಏನಿದೆಯಾ ಮತ್ತೆ ಇನ್ವೆಸ್ಟಿಗೇಷನ್ ಚಾರ್ಜಸ್ ಪ್ರಕಾರ ಏನು ಮಾಡೋಕ್ಕೆ ಆಗುತ್ತೆ, ಡೆಫಿನೆಟ್ಲಿ ಎಲ್ಲ ರಿಂಬರ್ಸ್ ಮಾಡ್ತೀವಿ.
ಈ ಕೇಸಲ್ಲಿ ಸರ್, ಯಾರು ಮಾರಿದ್ದಾರೆ ಮೊಬೈಲ್ ಅವರು ಮಾತ್ರ ಆರೋಪಿಗಳ, ಇಲ್ಲ ಖರೀದಿ ಮಾಡಿಕೊಂಡವರು ಆರೋಪಿಗಳ?
ಹಾಂ, ಹೇಳಮ್ಮ.
ನೋಡಿ, ಬೇಸಿಕ್ಲಿ ಸುಮಾರು ಟೈಮ್ಸ್ ಏನಾಗುತ್ತೆ, ಯಾರು ಮಾ- ಆ, ಯಾರು ರಿಸೀವ್ ಮಾಡಿದಾರ ಮೊಬೈಲ್ ಅಂದ್ರೆ ಇವರಿಂದ ಕಳ್ಳರಿಂದ ಯಾರು ಪರ್ಚೇಸ್ ಮಾಡಿದಾರ ಮೊಬೈಲ್ಸ್ಗೆ ಸುಮಾರು ಟೈಮ್ಸ್ ಅವ್ರಿಗೆ ಗೊತ್ತಾಗಿಲ್ಲ ಈ ತರದ್ದು ಮೊಬೈಲ್ಸ್ ಇದೆ.
ಪರ್ಚೇಸ್.
ಸೊ ನಾವು ಐಡೆಂಟಿಫೈ ಮಾಡಿದೀವಿ. ಒಂದು ಕೇಸಲ್ಲಿ, ಈ ಕೇಸಲ್ಲಿ ಕೋಲ್ಕತ್ತಾದವ್ರದ್ದು ಮೇನ್ ರೋಲ್ ಇತ್ತು. ಅವರು ಅವರಿಗೆ ಗೊತ್ತಾಗಿದೆ ಸ್ಟಾರ್ಟಿಂಗ್ ಇಂದ ಇದು ಕಳ್ಳತನದ ಮೊಬೈಲ್ಸ್ ಇದೆ. ಈ ಕಾರಣ ಬಗ್ಗೆ ಅವರಿಗೆ ಆರೋಪಿ ಮಾಡಿದೀವಿ. ಇಬ್ರು ಜನಗೆ ಕಲ್ಕತ್ತಾಯಿಂದ ಅರೆಸ್ಟ್ ಮಾಡಿ ಕೂಡ ಬಂದಿದ್ದೀವಿ ನಾವು.
ಬಟ್ ಏನು ತುಂಬಾ ಕಡಿಮೆ ರೇಟಿಗೆ ಏನಾದರೂ ಮಾರ್ತಿದ್ರ ಸರ್ ಇವರು?
ಬೇಸಿಕ್ಲಿ ಟೋಟಲ್ ಪ್ರಾಪರ್ಟಿ ಇತ್ತು around four four and half ಕ್ರೋರ್ಸ್ದು. But ಇವರದು ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಇವರು around ninety lakhs to ninety five lakhs rupees ಅಲ್ಲಿ ಎಲ್ಲ ಮೊಬೈಲ್ಸ್ ಸೇಲ್ ಮಾಡಿದ್ದಾರೆ. ಮತ್ತೆ ಆಮೇಲೆ ಏನೇನು ಆರೋಪಿ ಇದ್ದಾರೆ ಅವ್ರಿಗೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಅದು ಕೂಡ ರಿಕವರಿ ನಾವು ಟ್ರೈ ಮಾಡ್ತಾ ಇದ್ದೀವಿ ಇದರಿಂದ.
ಸರ್, ಈಗ ಈ ಮೊಬೈಲ್ ಕಂಪ್ನಿ ಅಥವಾ ಈ ಕೊರಿಯರ್ ಕಂಪನಿಯವರು ಏನಾದರೂ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಂಡಾರ?
ಹಾ, ಡೆಫಿನೆಟ್ಲಿ. ನೋಡಿ, ಅವರು ಈ ತರದು ಸಿನ್ಸ್ ಎಕ್ಸ್ಪೆನ್ಸಿವ್ ಕನ್ಸೈನ್ಮೆಂಟ್ ಯಾವಾಗ ಡೆಲಿವರ್ ಮಾಡ್ತಾರೆ ಅವರು, ಆ ಟೈಮ್ಗೆ ಡೆಫಿನೆಟ್ಲಿ ಅವರದು ಇನ್ಶೂರೆನ್ಸ್ ವಗೇರ ಕೂಡ ಇರುತ್ತೆ. ಬಟ್ ನಮ್ದು ಮೇನ್ ಮೋಟಿವ್ ಏನಿತ್ತು ಕಿ ನಮ್ಮ ಕರ್ನಾಟಕದಲ್ಲಿ ಬಂದು ಈ ತರ ಅವರು ದೊಡ್ಡದು ಕಳ್ಳತನ ಮಾಡಿ ಹೋಗಿದ್ದಾರೆ. ಸೊ ನಮ್ಮ ಮೇನ್ ಮೋಟಿವ್ ಇತ್ತು ಕಿ ಎಲ್ಲ ಆರೋಪಿ ಮೇಲೆ ಕ್ರಮ ತಗೋಬೇಕು, ಎಲ್ಲರಿಗೆ ಪತ್ತೆ ಮಾಡಿ ಅರೆಸ್ಟ್ ಮಾಡಬೇಕು, ಮತ್ತೆ ಎಲ್ಲ ಮ್ಯಾಕ್ಸಿಮಮ್ ರಿಕವರಿ ಕೂಡ ಮಾಡಬೇಕು. ಆ ಆ ಕೆಲಸದಲ್ಲಿ ನಮ್ಮ ಟೀಮ್ ಯಶಸ್ವಿ ಆಗಿದೆ.
ಸರ್, ಈಗ ಅವ್ರಿಗೆ ಮೆಟೀರಿಯಲ್ ಹೋದ್ರೂ ಪರವಾಗಿಲ್ಲ, ಇನ್ಸೂರೆನ್ಸ್ ಕ್ಲೈಮ್ ಆದರೆ ಓಕೆ ಅನ್ನೋ ಭಾವನೆ ಏನು ಉಂಟಾ?
ಆ ವಿಚಾರ ಬಗ್ಗೆ ನಾವು ಶಾವ್ಮಿ ಕಂಪ್ನಿದು ಮೊಬೈಲ್ಸ್ ಇದೆ, ಅವರ ಜೊತೆ ಕೂಡ ಮಾತಾಡ್ತಾ ಇದ್ದೀವಿ. ಡೆಫಿನೆಟ್ಲಿ ಈ ತರ ಎಲ್ಲ ಇನ್ಶೂರೆನ್ಸ್ ಅಲ್ಲಿ ಅವರಿಗೆ ಫುಲ್ ಕ್ಲೇಮ್ ಆಗುತ್ತೆ, ಮತ್ತೆ ಈ ತರ ರಿಕವರಿ ಕೂಡ ಆಗಿದೆ. ಸೊ ಡೆಫಿನೆಟ್ಲಿ ಇನ್ಶೂರೆನ್ಸ್ ಕಂಪನಿ ಕೂಡ ನಮ್ಮ ಜೊತೆ ಕೋಆರ್ಡಿನೇಟ್ ಮಾಡ್ತಾರೆ ಕಿ ಎಷ್ಟು ಮೊಬೈಲ್ ಸಿಕ್ಕಿದೆ, ಆ ಪ್ರಕಾರ ಅವರು ಮುಂದೆ ಹೋಗ್ತಾರೆ.